ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯ್ಕ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಹನುಮಂತರಾಯ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 10, ಕೆಲಸ ಮತ್ತು ಶಕ್ತಿ. ಅದರಲ್ಲಿ ಬಂದಿರುವ ಚಟುವಟಿಕೆ 12, 10.12. ಈ ಚಟುವಟಿಕೆಗೆ ಬೇಕಾಗಿರುವ ವಸ್ತುಗಳು: ಒಂದು ಬಿದಿರು ಕಡ್ಡಿಯನ್ನು ಸ್ವಲ್ಪ ಬೆಂಡ್ ಮಾಡಿದ್ದೇವೆ ಮತ್ತು
ಬೆಂಡು ಮಾಡಿ ಅದಕ್ಕೆ ಸ್ವಲ್ಪ ದಾರವನ್ನು ಕಟ್ಟಬೇಕು ಮತ್ತು ಬಿದಿರಿನ ಕಡ್ಡಿಗಳನ್ನು ತೆಗೆದುಕೊಂಡು, ಚಿಕ್ಕ ಕಡ್ಡಿಯನ್ನು ತೆಗೆದುಕೊಂಡು ಇಲ್ಲಿ ಸ್ವಲ್ಪ ಚೂಪಾಗಿ ಮಾಡಿ ಇಡಬೇಕು. ಮೊದಲಿಗೆ ನಾವು ಈ ಪ್ರಯೋಗವನ್ನು ಪ್ರಾರಂಭಿಸೋಣ.
ಮೊದಲು ಈ ಪ್ರಯೋಗವನ್ನು ಈ ಬಾಣ ಬಿಲ್ಲಿನಿಂದ ಇದನ್ನು ಹಿಡಿದುಕೊಂಡು ಬಿಡಬೇಕು. ಇದು ಎಳೆದಾಗ ರಚನಾ ಶಕ್ತಿ, ಬಿಟ್ಟಾಗ ಚಲನ ಶಕ್ತಿ.
ಎಳೆಯುವುದು ಪ್ರಚನ ಶಕ್ತಿ, ಅದು ಬಿಟ್ಟಾಗ ಹೋಗುವುದು ಚಲನ ಶಕ್ತಿ. ಎಂದರೆ ಒಂದು ತನ್ನ ಸ್ಥಾನದಿಂದ ಅಥವಾ ವಿನ್ಯಾಸದಿಂದ ಕಾಯವು ಪಡೆದುಕೊಳ್ಳುವ ಶಕ್ತಿಯೇ ಪ್ರಚನ ಶಕ್ತಿ ಎನ್ನುತ್ತೇವೆ.
ಚಲನ ಶಕ್ತಿ ಎಂದರೇನು? ಒಂದು ಕಾಯವು ಚಲನ ಶಕ್ತಿಯನ್ನು ಪಡೆದುಕೊಳ್ಳುತ್ತದೆ. ಅದು ಚಲನೆಯಿಂದ ಶಕ್ತಿಯನ್ನು ಪಡೆದುಕೊಳ್ಳುತ್ತದೆ. ಅದನ್ನು ನಾವು ಚಲನ ಶಕ್ತಿ ಎನ್ನುತ್ತೇವೆ.
ಈ ಚಟುವಟಿಕೆಯಿಂದ ಏನು ತಿಳಿಯಬಹುದಂದರೆ, ಈ ಬಾಣದಿಂದ ಬಿಲ್ಲನ್ನು ಎಳೆದು ಇದು ಎಳೆದಾಗ ಪ್ರಚನ ಶಕ್ತಿ ಉಂಟಾಗುತ್ತದೆ, ಬಿಟ್ಟಾಗ ಚಲನ ಶಕ್ತಿ ಉಂಟಾಗುತ್ತದೆ. ಧನ್ಯವಾದಗಳು.